ಯುವಜನರ ಒಂದು ಕಲಿಕಾಸಕ್ತಿಗೆ ಬಲ ತುಂಬಲು ಸಂಧ್ಯಾ ಶಕ್ತಿ ಯೋಜನೆಯಡಿ ರಾಜ್ಯ ಸರ್ಕಾರ ಆರಂಭಿಸಿದ್ದ ಸಂಜೆ ಕಾಲೇಜುಗಳಿಗೆ ಕಲ್ಯಾಣ ಭಾಗದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮತ್ತೆ ಪುನರಾರಂಭನೆಗೆ ಸಜ್ಜಾಗಿದೆ. ಅಷ್ಟಕ್ಕೂ ಏನದು ಸಂಧ್ಯಾ ಶಕ್ತಿ ಯೋಜನೆ ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ಎಸ್ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಬಜೆಟ್ನಲ್ಲಿ ಸಂಧ್ಯಾ ಶಕ್ತಿ ಯೋಜನೆಯಡಿ ರಾಜ್ಯದ ಹನ್ನೊಂದು ನಗರ ಪಾಲಿಕೆಗಳ ವ್ಯಾಪ್ತಿಯಲ್ಲಿ ಹೆಚ್ಚಿನ ಉದ್ಯೋಗಾವಕಾಶಗಳಿರುವ ಬಿಕಾಂ ಹಾಗೂ ಬಿಸಿಎ ಕೋರ್ಸ್ಗಳಲ್ಲಿ ಸಂಜೆ ಕಾಲೇಜು ತೆರೆಯುವುದಾಗಿ ರಾಜ್ಯ ಸರ್ಕಾರ ಘೋಷಿಸಿತ್ತು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಆವರಣದಲ್ಲಿ ಸಂಜೆ ಕಾಲೇಜು ತೆರೆದು ಈಗಿರುವ ಮೂಲಸೌಕರ್ಯವನ್ನು ಬಳಸಿಕೊಂಡೇ ಕಲಿಸುವಂತೆ ಸೂಚಿಸಿತ್ತು. ಬಳಿಕ ಸಂಜೆ ಕಾಲೇಜಿಗೆ ಒಬ್ಬರು ಪ್ರಾಂಶುಪಾಲರು, ಏಳು ಬೋಧಕರು ಸೇರಿದಂತೆ ಒಟ್ಟು ಹದಿಮೂರು ಸಿಬ್ಬಂದಿ ಬೇಕು ಎಂಬ ಬೇಡಿಕೆಗಳು ಕಾಲೇಜು ಶಿಕ್ಷಣ ಇಲಾಖೆಗಳಿಗೆ ಸಲ್ಲಿಕೆಯಾಗಿದ್ವು.
ನಮ್ಮ ಕಾಲೇಜಿನಲ್ಲಿ ಈಗಾಗಲೇ ಹದಿಮೂರು ಸ್ನಾತಕೋತ್ತರ ಪದವಿಗಳು ಕಾರ್ಯಪ್ರವೃತ್ತವಾಗಿವೆ. ಅದರ ಜೊತೆಗೆ ಮನೋವಿಜ್ಞಾನ ಮತ್ತು ರಸಾಯನಶಾಸ್ತ್ರ ಸ್ನಾತಕೋತ್ತರ ಪದವಿಗಳಿಗಾಗಿ ನಾವೊಂದು ಪ್ರಸ್ತಾವನೆಯನ್ನು ಮುಖ್ಯ ಕಚೇರಿಗೆ ಕಳಿಸಿದ್ದೇವೆ. ಹಾಗೆಯೇ ಇನ್ನು ಮುಂದೆ ಕೂಡ ಎಂ ಬಿ ಎ, ಜರ್ನಲಿಸಮ್ ಮತ್ತು ಮಾಸ್ಟರ್ ಆಫ್ ಲೈಬ್ರರಿ ಸೈನ್ಸ್ ಬಗ್ಗೆ ಕೂಡ ಪ್ರಸ್ತಾವನೆಗಳನ್ನು ಶೀಘ್ರದಲ್ಲೇ ಕಳಿಸುತ್ತೇವೆ.
ಕಲಬುರಗಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಈಗಾಗಲೇ ಇಪ್ಪತ್ತಕ್ಕೂ ಹೆಚ್ಚಿನ ಕೋರ್ಸ್ಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಕಲಿಯುತ್ತಿದ್ದಾರೆ. ಅದರೊಂದಿಗೆ ಸಂಜೆ ಕಾಲೇಜು ನಡೆಸುವುದು ಸರ್ಕಾರದ ಪಾಲಿಗೆ ಮಹತ್ವಾಕಾಂಕ್ಷೆ ಯೋಜನೆಯಾಗಿತ್ತು. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಆರಂಭಗೊಂಡಿದ್ದ ಸಂಜೆ ಕಾಲೇಜು ಪ್ರಚಾರದ ಕೊರತೆಯಿಂದಾಗಿ ಪ್ರವೇಶಾತಿಗಳಿಲ್ಲದೆ ಸಂಜೆ ಕಾಲೇಜು ಸ್ಥಗಿತಗೊಂಡಿತ್ತು. ಇದೀಗ ಮತ್ತೊಮ್ಮೆ ಸಂಜೆ ಕಾಲೇಜು ಆರಂಭಿಸುವ ಉದ್ದೇಶದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಿಂದ ಪುನರಾರಂಭಿಸಲು ಮುಂದಾಗಿದೆ.
ಪ್ರವೇಶಾತಿ ಹದಿನೈದು ದಿನಗಳಿಂದ ಪ್ರಾರಂಭವಾಗಿದೆ. ಜ- ಜೂನ್ ಹದಿನೈದರಿಂದ ಪ್ರಾರಂಭವಾಗಿದೆ. ಜುಲೈ ಆರನೇ ತಾರೀಕಿಗೆ ಪ್ರವೇಶಾತಿ ವಿತೌಟ್ ಫೈನ್ ಫೀಸ್ ಇದೆ. ಮತ್ತು ಹದಿನೈದನೇ ಜುಲೈ ಹದಿನೈದಕ್ಕೆ with fine fees hundred rupees ಇದೆ. ಈ ಫೀಸು ರಾಜ್ಯದಲ್ಲೇ ಅತಿ ಕಡಿಮೆ ಫೀಸು ನಮ್ಮ ಕಾಲೇಜಿನಲ್ಲಿ ಇದೆ. ಮೂರು ಸಾವಿರ ಐದುನೂರ ನಲವತ್ತೈದು ರೂಪಾಯಿ ಇದೆ ಜನರಲ್ ಮೆರಿಟಿಗೆ. ಲೇಡೀಸಿಗೆ ಮತ್ತು ಎಸ್ ಸಿ ಎಸ್ ಟಿಗೆ ಎರಡು ಸಾವಿರ ಆರುನೂರ ಐವತ್ತೈದು ರೂಪಾಯಿ ಇದೆ. ಒ ಬಿ ಸಿದವರಿಗೆ ಮೂರು ಸಾವಿರ ಐದುನೂರ ನಲವತ್ತೈದು ರೂಪಾಯಿ ಇದೆ. ವಿದ್ಯಾರ್ಥಿ ವೇತನ ಸಿಗುತ್ತೆ, ಎಲ್ಲ ವಿದ್ಯಾರ್ಥಿಗಳಿಗೆ ಸಿಗುತ್ತೆ. S C, S T, O B C ಮತ್ತು ಮೈನಾರಿಟಿಗಳಿಗೆ ಅವರವರ ಇದ್ರ ಪ್ರಕಾರ, ಕೆಟಗರಿ ವೈಸ್ ಪ್ರಕಾರ ಸ- ರಾಜ್ಯ ಸರ್ಕಾರ ಏನು ಶಿಷ್ಯ ವೇತನ ಕೊಡುತ್ತೆ, ಅದನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಗುತ್ತೆ.
ಕಾಲೇಜಿನ ವಿಶೇಷತೆಗಳೇನು ನೋಡ್ಕೊಂಡು ಬರೋಣ ಬನ್ನಿ. ಮೂವತ್ಮೂರು ಎಕರೆ ವಿಶಾಲವಾದ ಕ್ಯಾಂಪಸ್, ತೊಂಬತ್ತೊಂದು ವರ್ಷದ ಹಳೆಯ ಕಾಲೇಜು, ಸುಸಜ್ಜಿತ ತರಗತಿ ಕೊಠಡಿಗಳು, ನುರಿತ ಅನುಭವಿ ಬೋಧಕರಿಂದ ಬೋಧನೆ, ಸುಸಜ್ಜಿತ ವಿಶಾಲವಾದ ಗ್ರಂಥಾಲಯ, ಉತ್ತಮ ಕಲಿಕಾ ವಾತಾವರಣ, ಸ್ಮಾರ್ಟ್ ಕ್ಲಾಸ್ ಸೌಲಭ್ಯ, ಗಣಕಯಂತ್ರ ಪ್ರಯೋಗಾಲಯ, ಎನ್ಸಿಸಿ, ಎನ್ಎಸ್ಎಸ್, ಸ್ಕೌಟ್ ಮಾರ್ಗದರ್ಶಿ ವಿಭಾಗ, ಜಿಮ್, ಆಟದ ಮೈದಾನ, ಡಿಜಿಟಲ್ ಗ್ರಂಥಾಲಯ, ಒಂದು ಲಕ್ಷದ ಐವತ್ತೈದು ಸಾವಿರ ಪುಸ್ತಕಗಳು, ವೃತ್ತಿ ಸಮಾಲೋಚನೆ.
ಈ ಕಾಲೇಜಲ್ಲಿ ನಾನು second sem B S C ವಿದ್ಯಾರ್ಥಿ ಆಗಿದ್ದೇನೆ. ಇಲ್ಲಿ ನಾನು ಅಡ್ಮಿಷನ್ ಮಾಡುವ ಕಾರಣ ಏನಂದ್ರೆ, ಹಲವು ಬಡವರು ವಿದ್ಯಾರ್ಥಿಗಳು ಎಲ್ಲರೂ ಇದ್ದಾರೆ. ಬಟ್ ಬೇರೆ ಕಾಲೇಜ್, ಪ್ರೈವೇಟ್ ಕಾಲೇಜಲ್ಲಿ ಡೊನೇಷನ್ ಅಂತೀರಾ, ಫೀಸ್ ಅಂತೀರಾ, ಭಾಳ ತಗೋತಾ ಇದ್ದಾರೆ, ಅದು ಇದು ಅಂತ. ಸೊ ಎಲ್ಲ ಎಲ್ಲ ಕಡೆಯಿಂದ ಬರೀ ಫಂಡ್ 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 ನೋಡ್ತಾ ಇದ್ದಾರೆ ಅಷ್ಟೇ, ಬೇರೆದೇನಿಲ್ಲ. ಈ ಕಾಲೇಜಲ್ಲಿ ನಾನು ಅಡ್ಮಿಷನ್ ಮಾಡುವ ಯಾಕೆ ಮಾಡೀನಿ ಅಂದ್ರೆ, ಈ ಕಾಲೇಜಲ್ಲಿ ಉಪನ್ಯಾಸಕರು ಎಲ್ಲರೂ ಇದು ಅನುಭವ ಉಳ್ಳೋರ, ಎಲ್ಲ ಎಕ್ಸ್ಪೀರಿಯನ್ಸ್ ಅರ.
ನಾನು ಈ ಕಾಲೇಜ್ ಆಯ್ಕೆ ಮಾಡಿಕೊಂಡಂತ ಉದ್ದೇಶ ಏನೆಂದರೆ, ಇಲ್ಲಿ ನುರಿತ ಉಪನ್ಯಾಸಕರು, ಸಿ ಇ ಟಿ ಎಕ್ಸಾಮ್ ಬರೆದಂತ ನುರಿತ ಉಪನ್ಯಾಸಕರಿದ್ದ ಕಾರಣ ಹಾಗೂ ಮತ್ತಂತ್ರ ನಾವು ಅದೇ ತರ ಏನಾದ್ರೂ ಮುಂದೆ ಅಚೀವ್ ಮಾಡ್ಬೇಕು ಅವ್ರ ತರಾನೇ. ಮತ್ತು ಎಪ್ಪತ್ತೈದು ಪರ್ಸೆಂಟೇಜ್, ನೂರ್ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟೇಜ್ ಇಲ್ಲಿ ದಿನ ರೆಗ್ಯುಲರ್ ಕ್ಲಾಸ್ ನಡೀತಾವಂತ. ಅದಕ್ಕೆ ಇಲ್ಲಿ ನಮ್ ನಮ್ಮ ಊರಿನವರು ಅಕ್ಕ ಅಣ್ಣ ತಮ್ ಎಲ್ಲರೂ ಇಲ್ಲೇ ಕಲಿತು ಒಳ್ಳೆ ಒಳ್ಳೆ ಜಾಬ್ಗಳು ಮಾಡಿದ್ದಾರೆ. ಅವ್ರಂಗೆ ನಾವು ಮಾಡ್ಬೇಕಂತ ಉದ್ದೇಶದಿಂದ ಈ ಕಾಲೇಜ್ ಆಯ್ಕೆ ಮಾಡ್ಕೊಂಡಿದ್ವಿ.
ಈ ಸಂಜೆ ಕಾಲೇಜು ಕುರಿತು ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಸವಿತಾ ತಿವಾರಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಸಂಜೆ ಕಾಲೇಜು ನಡೆಯುವ ಸಮಯ ಸಂಜೆ ಐದರಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ನಡೆಸಲಾಗುವುದು. ಇಲ್ಲಿ ಬಿಸಿಎ ಮತ್ತು ಬಿಕಾಂ ಪದವಿ ಕೋರ್ಸ್ಗಳು ನಡೆಯುತ್ತಿದ್ದು, ಆಸಕ್ತರು ಈ ಸಂಜೆ ಕಾಲೇಜಿನಲ್ಲಿ ನಡೆಸಲಾಗುತ್ತಿರುವ ಪದವಿಗಳಿಗೆ ಆನ್ಲೈನ್, ಆಫ್ಲೈನ್ ಮೂಲಕ ಪ್ರವೇಶಾತಿ ಪಡೆಯಬಹುದು.
ಆ, ನಮ್ಮ ಸರ್ಕಾರಿ ಮಹಾವಿದ್ಯಾಲಯ ಸ್ವಾಯತ್ತ ಕಲಬುರಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಹಳೆಯದಾದ ಮತ್ತು ಪ್ರತಿಷ್ಠಿತವಾದಂತಹ ವಿದ್ಯಾಲಯವಾಗಿದ್ದು, ಸುಮಾರು ನಾಲ್ಕು ಸಾವಿರಕ್ಕಿಂತ ಹೆಚ್ಚಿನ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನು ಪಡೀತಾ ಇದ್ದಾರೆ. ಶೈಕ್ಷಣಿಕ ಸಾಲಿಗಾಗಿ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ನಾವು ಹೊಸದಾಗಿ ಸಂಜೆ ಕಾಲೇಜನ್ನು ಪ್ರಾರಂಭಿಸುವ ಉದ್ದೇಶದಿಂದ ಕೆಲವೊಂದು ಆ, ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಎರಡು ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಕಾಲೇಜು ಶಿಕ್ಷಣ ಇಲಾಖೆಯಿಂದ ನಮ್ಮ ಮಹಾವಿದ್ಯಾಲಯಕ್ಕೆ ಸಂಜೆ ಕಾಲೇಜಿಗಾಗಿ ಮಾನ್ಯತೆಯನ್ನು ದೊರೆತಿದ್ದು, ಎರಡು ವರ್ಷಗಳ ಕಾಲ ಆಗಿನ ಪ್ರಾಂಶುಪಾಲರು ಅದಕ್ಕಾಗಿ ಪ್ರಯತ್ನ ಕೂಡ ಮಾಡಿದ್ದಾರೆ. ಆದರೆ ಈ ಸಲ ನಾವು ಹೆಚ್ಚಿನ ಮುತುವರ್ಜಿ ವಹಿಸಿ ಬಡ ಮಕ್ಕಳಿಗಾಗಿ ಮತ್ತು ಪ್ರತಿಭಾವಂತ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಕಾಲೇಜು ಶಿಕ್ಷಣ ಇಲಾಖೆಯ ಮಾನ್ಯ ಆಯುಕ್ತರು ಹೆಚ್ಚಿನ ಕಾಳಜಿ ವಹಿಸಿ ಕೆಲವೊಂದು ಕಾಲೇಜುಗಳಿಗೆ ಸಂಜೆ ಕಾಲೇಜನ್ನು ಪ್ರಾರಂಭಿಸಲು ಅನುಮತಿ ಕೊಟ್ಟಿದ್ದು, ಅದನ್ನು ನಾವು ಈ ಸಾಲಿಗಾಗಿ ಅಂದರೆ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಕಾರ್ಯರೂಪಕ್ಕೆ ತರುವಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಎಲ್ಲ ಸಾರ್ವಜನಿಕರು ಇದರ ಒಂದು ಲಾಭವನ್ನು ಪಡೆದುಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಸಂಜೆ ಕಾಲಿಗೆ ಕಾಲೇಜಿಗೆ ಪ್ರತಿಭಾವಂತ ಮಕ್ಕಳು ಪ್ರವೇಶವನ್ನು ಪಡೆಯುವಲ್ಲಿ ಸಹಕರಿಸಬೇಕು ಅಂತ ಕೇಳ್ತೇನೆ.
ಇನ್ನು ಸರ್ಕಾರಿ ಮಹಾವಿದ್ಯಾಲಯ ಸ್ವಾಯತ್ತದಲ್ಲಿ ಪದವಿ ಪ್ರವೇಶಗಳು ಪ್ರಾರಂಭವಾಗಿದ್ದು, ಶೈಕ್ಷಣಿಕ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಲಬುರಗಿ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಬಿಕಾಂ ರಿಟೇಲ್ ಆಪರೇಷನ್ ಎಂಬ ಹೊಸ ಕೋರ್ಸ್ ಪ್ರಾರಂಭಿಸಲಾಗಿದೆ. ಇದರೊಂದಿಗೆ ಮನೋವಿಜ್ಞಾನ ಮತ್ತು ರಸಾಯನಶಾಸ್ತ್ರ ಹೊಸ ಕೋರ್ಸ್ಗಳ ಅಳವಡಿಕೆಗಾಗಿ ಪ್ರಸ್ತಾವನೆ ಕೂಡ ಸಲ್ಲಿಸಲಾಗಿದೆ. ಎಂಬಿಎ ಮತ್ತು ಪತ್ರಿಕೋದ್ಯಮ ಹಾಗೂ ಲೈಬ್ರರಿ ಸೈನ್ಸ್ ಈ ಮೂರು ಹೊಸ ವಿಷಯಗಳ ಕುರಿತು ವರ್ಗದವರು ಉಪಸ್ಥಿತರಿದ್ದರು. ವರದಿ ಕಾಶಿಬಾಯಿ ಸಿ ಗುತ್ತೇದಾರ.